ಅತ್ತೆ, ಅತ್ತೆ,
ಎಷ್ಟು ಸಲ ಹೇಳಿದ್ರು ನಿನ್ಗೆ ಅರ್ಥ ಆಗಲ್ವಾ? ಅಷ್ಟಕ್ಕೂ ನೀನ್ ಮನುಷ್ಲೇನಾ? ರೂಮ್ ಒಳಗಡೆ ಕಾಲಿಡ್ಬೇಡ ಅಂತ ಎಷ್ಟು ಸಲ ಹೇಳಿದ್ರು ಪದೇ ಪದೇ ಬರ್ತಿದ್ಯಾ ಅಂದ್ರೆ ಏನ್ ಅರ್ಥ? ಅಷ್ಟಕ್ಕೂ ಯಾಕೆ ನನ್ ಪ್ರಾಣ ತೆಗಿತಿದ್ಯಾ?
ಅಯ್ಯೋ ಅತ್ತೆ, ನಾನು ಬೇಕು ಅಂತ ಬಂದಿಲ್ಲ. AC off ಆಗಿತ್ತು, ಮತ್ತೆ ಮಾವ ಕೂಡ ಶೆಕೆಗೆ ತುಂಬಾನೇ ಬೆವರ್ತಾ ಇದ್ರು. ಅವರು ಯಾರನ್ನೂ ಕರೆಯಕ್ಕಾಗಲ್ವಲ್ಲ, ಅದಕ್ಕೆ ನಾನು ಬಂದು ಫ್ಯಾನ್ ಆನ್ ಮಾಡ್ದೆ ಅಷ್ಟೇ. ಬೇಕು ಅಂದ್ರೆ ನೀವೇ ನೋಡಿ ಅತ್ತೆ, ಗಾಳಿ ಆಡ್ದೆ ಮಾವಾಗ ಹೇಗ್ ಶೆಕೆ ಆಗಿ ಬೆವರ್ತಾ ಇದ್ದಾರೆ ಅಂತ.
ಹಾಗಂದ ಮಾತ್ರಕ್ಕೆ ನೀನ್ ಯಾರನ್ನಾದ್ರೂ ಕರಿಬೇಕಾಗಿತ್ತು.